ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ, ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಏನೆಲ್ಲ ಎಲ್ಲ ಬರೀ ಇದೇನಾ ನಿಮ್ದು ಆನ್ಲೈನೇನಾ? ನಾವು ಈ ದೇಶದಲ್ಲಿ ನೋಡಿದ್ದೀರಿ ನೀವು, ಯಾರು ನಿಮ್ಗೆ ಇವೆಲ್ಲ ಹೇಳ್ತಾರೆ? ನೀವಾದರೂ ಅಧಿಕಾರಿಗಳು ಹೇಳಬೇಕಲ್ವಾ? ಎಷ್ಟು ಜನಕ್ಕೆ ನಾವು ಎಜುಕೇಟ್ ಮಾಡಿದ್ದೀವಿ, ಇನ್ನೂ ಎಷ್ಟು ಪರ್ಸೆಂಟ್ ಇದೆ, ಹೆಂಗೆ ತೊಗೋತೀರ ಅವ್ರ ಹತ್ರ ನೀವು? ಇಷ್ಟೊಂದು ಜನ ಹಿಡ್ಕೊಂಡು ಹೋಗೋದ್ರೊಳಗೆ ಏನು ಅರ್ಥ ಇದೆ? ಒಂದು ಜಾತಿ ಸಮೀಕರಣ ಮಾಡೋಕ್ಕೆ ನೀವು ಅಷ್ಟೊಂದು ಪಾಯಿಂಟ್ಸ್ಗಳು ಹಾಕ್ಕೊಂಡು ಬನ್ನಿ, ನಾವು ಇವಾಗ ಜನಗಣತಿ ಮಾಡ್ತಾಯಿದ್ವಿ ಜನವರಿಯಿಂದ, ಎಷ್ಟು ಜನ ನೀವೇ ಮಾಡೋದು ಅದೂ. ಏ ಎಲ್ಲಿದ್ಯೋ ನೀನು? ಇಲ್ಲೇ ಇದ್ದೆಲ್ಲ ಹಾಳು ಮಾಡೋಕೆ ಬಿಟ್ಟಿರ್ತಾರೆ. ಕೆಲಸ ಎಲ್ಲ ಮಾಡಿಸ್ಕೊಂಡ್ರೆ ಅವ್ರಿಗೆಲ್ಲ ಅನಾನುಕೂಲ ಮಾಡಿಬಿಟ್ರೆ ಏನಪ್ಪ ಹೆಂಗೆ ಅಧಿಕಾರಿಗಳಂದ್ರೆ ಹಿಂಗೇನಾ? ಬನ್ನಿ ಭಾರತ ಸರ್ಕಾರದಲ್ಲಿ ನಾನು ಆರು ಏಳು ರಾಜ್ಯಗಳಿಗೆ ಉಸ್ತುವಾರಿ ಇದ್ದೀನಿ. ಹೆಂಗಿದೆ ನೋಡೋದು? ಸರ್ಕಾರ ಬರ್ತದೆ ಹೋಯ್ತದೆ, ನಿಮಗೇನೇ ಕೆಲಸ? ಸಂಬಳ ತೊಗೋತೀವಿ, ಕೆಲಸ ಮಾಡ್ತೀವಿ. ಏಜೆಂಟ್ರುಗಳಾಗ್ಬಿಟ್ರೆ ಹೆಂಗೆ? ಹೆಂಗ್ರಿ ಏಜೆಂಟ್ರುಗಳಾದರೆ? ಎಂತಾಯಿ ಏಜೆಂಟ್ರಾಗಕ್ಕೆ ನಿಮ್ಗೆ ಕಳಿಸಿದ್ದೀವಿ, ನಿನ್ನ ಜೊತೆಲಿರೋನು ಕಾನ್ಸ್ಟೇಬಲ್ ಆಗೋನು. ಕೆಲವು ಹೊಲ ಹೊತ್ಕೊಂಡಿದ್ದಾರೆ, ಎರಡು ಕೂಲಿ ಮಾಡ್ತಾನೆ, ಒಬ್ಬ ಪ್ರೈಮರಿ ಸ್ಕೂಲ್ ಮೇಸ್ಟ್ರಾಗಿರ್ತಾನೆ. ಇನ್ನು ಏನೂ ಇಲ್ಲ ಅಂತಂದರೆ ಎಲ್ಲ ಒಂದು ಕಡೆ ಪಾಪ ಸೆಕ್ಯೂರಿಟಿ ಗಾರ್ಡ್ ಆಗಿರ್ತಾರೆ. ಅವರು ಕಂಪೇರ್ ಮಾಡ್ಕೊಂಡು ಜೀವನ ಮಾಡ್ತಾರೆ. ಇಷ್ಟು ಜನ ಇದ್ರಲ್ಲ, ಮೇಂಟೈನ್ ಮಾಡಿದಾರಮ್ಮ ಇವ್ರು ಯಾರಾದರೂ? ಏನಪ್ಪ ಯಾವ ಪೊಲೀಸ್ ನನ್ನ ಮಕ್ಕಳು ಬಂದು ಇದು ಹನ್ನೆರಡು ವರ್ಷ ನಾನು ಹೈಕೋರ್ಟ್ನಲ್ಲಿ ಕೇಸ್ ಹಾಕಿಲ್ಲ ಆ ಆಟದ ಮೈದಾನಕ್ಕೆ. ಕೊನೆಗೆ ನಾನೇ ಮಂತ್ರಿಯಾಗಿ ವಿತ್ಡ್ರಾ ಮಾಡಿಬಿಟ್ಟೆ. ಸಾಲ್ಡಾನ ಅಂತ ಅಂದ್ಬಿಟ್ಟು ಸ್ವಲ್ಪ ಹೈಕೋರ್ಟ್ ಜಡ್ಜ್ ಇದ್ದರು, ಅವ್ರ ಕೋರ್ಟ್ಗೆ ಬಂತು. ನಾನು ಹೋಗಿ ಎರಡು ಸಾರಿ ಕುಂತಿದ್ದೆ ಸ್ಟ್ಯಾಂಡಪ್ ಅಂತಂದು, ಇವ್ರು Somanna, yes Somanna, your former minister yes sir ಹಂಗಂದ್ಬಿಟ್ಟು urgent ಮಾಡ್ಬಿಟ್ಟು ಕಮ್ ಟು my chamber ಅಂದರು. ಏನು ಅಂತ ಎಲ್ಲ ಕೇಳಿದ್ರು. ಕೇಳ್ಬಿಟ್ಟು ಮತ್ತೆ ಮಾರ್ನೆಗೂ ಆಚೆ ಮಾರ್ನೆಗೂ ಹಾಕಿ ಮೂರು ದಿವಸ ಕರೆದು, ಆರಾಮ ಇಲ್ಲ ನಿನ್ನ ಮೇಲೆ ಎಲ್ಲ ಪೂರ್ತಿ ವಿತ್ಡ್ರಾ ಮಾಡಲ ನಾನು. ಅವತ್ತು ನಾನು ಅದನ್ನು ಮಾಡಿ ಉಳಿಸಿದ್ದೆ ಅವ್ರಿಗೆ. ಬಿನ್ನಿಪೇಟೆ ಅಮ್ಮ ಸುಮಾರು ಒಂದು ಸಾವಿರ ಫ್ಯಾಮಿಲಿಗೆ ಇಪ್ಪತ್ತು ಮೂವತ್ತು ಸೈಟ್ ಕೊಡಿಸ್ದೆ. ಅಧಿಕಾರಿಗಳು ಇಲ್ಲೊಬ್ಬ ಪ್ರಕಾಶ್ ಅಂತ ಒಬ್ಬನ ಎ ಡಬ್ಲ್ಯೂಯಿಂದ ಎ ಇ ಮಾಡಿಬಿಟ್ರು. ಅವನ್ನ ನಾನು ಚಾಲೆಂಜಾಗಿ ತೊಗೊಂಡು ಎ ಡಬ್ಲ್ಯೂ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಮಾಡಿದೆ ನಾನು. ಅವನ ಮಗ ಇಲ್ಲಿ ಕೂತ್ಕೊಂಡು ಯಾವ ಮನೆಗೆ ಅಪ್ಪ ಅಪ್ಪ ಅಂತ ಇದ್ದ, ಅಪ್ಪ ಅಮ್ಮನೂ ಇಲ್ಲ ಅಮ್ಮನೂ ಇಲ್ಲ. ಇನ್ನೊಬ್ಬ ಬಂದ ತಕ್ಷಣ ಅವನಪ್ಪ ಆಗೋಯ್ತಾನೆ. ಇದು ನಮ್ಮ ಅಧಿಕಾರಿಗಳ ಕೆಲವರ ಎರಡು ಪರ್ಸೆಂಟ್ ಅಧಿಕಾರಿಗಳ ಕಾರ್ಯವೈಖರಿ ತಾಯಿ.